Hi everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ ಫ್ರೆಂಡ್ಸ್. ಇವತ್ತು ಬಂದುಬಿಟ್ಟು ನಮ್ಮ ಒಂದು intermittent fasting ನಾನೇನು ಫಾಲೋ ಮಾಡ್ತಾಯಿದ್ದೀನಿ ಅದರ ಡೇ ಸೆಕೆಂಡ್ ಆಗಿರುತ್ತೆ. ಇವತ್ತಿನ ಫುಡ್ ರುಟೀನ್, ಆಮೇಲೆ ನಾನು ಪೋರ್ಷನ್ ಕಂಟ್ರೋಲ್ ಇದನ್ನೆಲ್ಲನೂ ಪ್ರತಿಯೊಂದನ್ನು ಈ ವಿಡಿಯೋನಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ಯೂಸ್ಫುಲ್ ಅನಿಸಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ನಾನಿವತ್ತು ಸೇಮ್ ಫ್ಯಾಟ್ ಕಟರ್ ಡ್ರಿಂಕ್ನ ತಗೋತಾ ಇದ್ದೀನಿ. ನೀವು 1.5 ಗ್ಲಾಸಷ್ಟು ನೀರು ತಗೊಳ್ಳಿ. ಅಂದರೆ ಅದು ಲೋ ಫ್ಲೇಮಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಕುದಿಸ್ಬೇಕಾಗತ್ತೆ. ಅದು ಒಂದು ಗ್ಲಾಸ್ವರೆಗೂ ಬರಬೇಕು. 1.5 ತಗೊಂಡ್ರೆ ಒಂದು ಗ್ಲಾಸು, ಒಂದು ಗ್ಲಾಸ್ ತಗೊಂಡ್ರೆ ಹಾಫ್ ಗ್ಲಾಸ್ ಬರುವವರೆಗೂ ನೀವು ಲೋ ಫ್ಲೇಮಲ್ಲೇ ಅದನ್ನು ಲೋ ಫ್ಲೇಮಲ್ಲಿಟ್ಟು ಇದು ಮಾಡಬೇಕಾಗುತ್ತೆ. ಸೊ ಹಾಗಾಗಿ ನಾನಿವತ್ತು ಜೀರಿಗೆ ಫ್ಯಾಟ್ ಕಟರ್ ಡ್ರಿಂಕ್ನ ತಗೋತಾ ಇದ್ದೀನಿ. ಅದಕ್ಕೆ ಏನಿಲ್ಲ, ಒಂದು ಸ್ಪೂನ್ ಜೀರಿಗೆ ಹಾಕಿ ಹಸಿ ಶುಂಠಿ ಮತ್ತು ಚಕ್ಕೆನ ಹಾಕ್ತಾಯಿದ್ದೀನಿ. ಇನ್ನು ನಾನು ಈ ಒಂದು ಡಯಟಲ್ಲಿ, ಅಂದರೆ ಈ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ಎಷ್ಟು meals ತಗೋತಾ ಇದ್ದೀನಿ ಅಂತ ಹೇಳಿದ್ರೆ, ಇವಾಗ ಸದ್ಯಕ್ಕೆ ನಾನು 3 meals ತಗೋತಾ ಇದ್ದೀನಿ. ಯಾಕೆ ಅಂತ ಹೇಳ್ತೀನಿ. ಇನ್ನು ಬೆಳಗ್ಗೆಗೆ ಬ್ರೇಕ್ಫಾಸ್ಟಿಗೆ ನಾನಿವತ್ತು ಕಾಳುಗಳನ್ನ ನೆನೆ ಹಾಕಿದ್ದೆ. ಇದೆಲ್ಲ ಮಿಕ್ಸ್ ಕಾಳು. ಮಿಕ್ಸ್ ಕಾಳುಗಳ ಜೊತೆಗೆ ಒಂದು ಸ್ವಲ್ಪ ಬ್ರೌನ್ ರೈಸ್, ತುಂಬ ಕಡಿಮೆ ಕ್ವಾಂಟಿಟಿ ಬ್ರೌನ್ ರೈಸು, ಆಮೇಲೆ ಒಂದು ಸ್ವಲ್ಪ ಉದ್ದಿನಬೇಳೆ ಸೇರಿಸಿದ್ದೀನಿ. ಅಂದರೆ ಸ್ವಲ್ಪ ದೋಸೆ ಚೆನ್ನಾಗಿ ಬರಲಿ ಅಂತ. ನೀವು ಬರೀ ಕಾಳುಗಳನ್ನೇ ಹಾಕಿದರೆ ಸ್ವಲ್ಪ ಆ್ಯಸಿಡಿಟಿ ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಈ ಥರ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಒಂದು ಹೈ ಪ್ರೋಟೀನ್ ದೋಸೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಇಂಟರ್ಮಿಟೆಂಟ್ ಫಾಸ್ಟಿಂಗಲ್ಲಿ ನಾನು ಏನಕ್ಕೆ 3 meals ಮಾಡ್ತಾಯಿದ್ದೀನಿ ಅಂತಂದರೆ, ನಾನು ಲಾಸ್ಟ್ ಟೈಮ್ ಅಂದರೆ ಹೇಳಿದ್ದೆಲ್ಲ, ದೀಪಾವಳಿಗಿಂತ ಮುಂಚೆ ಒಂದು 2 meals start ಮಾಡ್ಕೊಂಡಿದ್ದೆ. 5 ಡೇಸ್ ಚೆನ್ನಾಗಿ ಸ್ಟ್ರಿಕ್ಟ್ ಡಯಟ್ ಮಾಡ್ತಾಯಿದ್ದೆ. 5 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿದ್ದೆ ಕೂಡ. ಆಬ್ವಿಯಸ್ಲಿ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿತ್ತು. ಏನಕ್ಕೆ ಇವಾಗ 3 meals ಅಂದರೆ, ಆವಾಗ 2 meals ಮಾಡುವಾಗ ಸ್ವಲ್ಪ ಪ್ರಾಬ್ಲಮ್ಸ್ ಫೇಸ್ ಮಾಡಿದೆ. ಅಂದರೆ ನಾನು ಸೇಮ್ ಟೈಮಿಂಗ್ಸ್ 10 to 6 ಆ ಥರನೇ ಇಟ್ಕೊಂಡಿದ್ದೆ. ಇನ್ನು 10 ಗಂಟೆಗೆ ಬ್ರೇಕ್ಫಾಸ್ಟ್ ಮಾಡಿ ಆಲ್ಮೋಸ್ಟ್ ನಾನು 2, 2:30 ಆ ಥರಕ್ಕೆ ಲಂಚ್ ಎಲ್ಲ ಮಾಡ್ಕೊಂಡ್ಬಿಡ್ತಾಯಿದ್ದೆ. ನೈಟ್ ಮಲಗೋದು 10-11 ಗಂಟೆ ಅಷ್ಟೆಲ್ಲ ಆಗ್ತಾಯಿತ್ತಲ್ಲ. ನೈಟೆಲ್ಲ ತುಂಬ ಹಶುವಾಗ್ತಾಯಿತ್ತು. ಆಮೇಲೆ ನಿದ್ದೆನೇ ಬರ್ತಾಯಿರಲಿಲ್ಲ. ಸೀರಿಯಸ್ಲಿ ಒಂದು ಆಲ್ಮೋಸ್ಟ್ 3 ಡೇಸ್ ನಂಗೆ ನಿದ್ದೆನೇ ಸರಿಯಾಗಿ ಬಂದಿಲ್ಲ. 2 o'clock 3 o'clockವರೆಗೂ ನನಗೆ ಎಚ್ಚರನೇ ಇರ್ತಾಯಿದ್ದೆ. ಅಷ್ಟು ಹೊಟ್ಟೆ ಹಸಿವಾಗ್ತಾಯಿತ್ತು. ಬಾಡಿ ಅಡ್ಜಸ್ಟ್ ಆಗೋಕ್ಕೆ ಟೈಮ್ ತೊಗೊಳತ್ತಲ್ಲ. ಯಾಕಂದರೆ ನಾನು ಏನೂ ತಿಂತಾನೇ ಇರಲಿಲ್ಲ. 4 ಗಂಟೆ ನಂತರ ಏನೂ ತೊಗೊಳ್ತಾ 2 meals ಮಾಡ್ತಾ ಇರೋದ್ರಿಂದ ಊಟ ಕೂಡ ಬೇಗನೆ ಮಾಡ್ಕೊಂಡ್ಬಿಡ್ತಾಯಿದ್ದೆ. ಆಮೇಲೆ ಸಾಯಂಕಾಲ ಫುಲ್ಲು ಜಾಸ್ತಿ ವಾಕಿಂಗ್ ಎಲ್ಲ ಮಾಡ್ತಾಯಿದ್ದೆ.
ಹಾಗಾಗಿ ಅದಕ್ಕೆ ಏನೋ ಗೊತ್ತಿಲ್ಲ, ಸ್ವಲ್ಪ ಆ ಥರ ಆಯಿತು. ಹಾಗಾಗಿ ಈ ಸಲ ಸಡನ್ನಾಗಿ 2 ಮೀಲ್ಸ್ ಮಾಡೋದು ಬೇಡ, 3 ಮೀಲ್ಸಿಂದ ಸ್ಟಾರ್ಟ್ ಮಾಡೋಣ ಅಂಥೇಳಿ ಮಾಡಿದ್ದೀನಿ. ಹಾಗಂತ ಎವ್ರಿ ಡೇ ನಾನು 3 ಮೀಲ್ಸ್ ತೊಗೋತಾ ಇಲ್ಲ. ನನಗೆ ಮಧ್ಯಾಹ್ನ ಚೆನ್ನಾಗಿ ಊಟ ಮಾಡಿದ್ದೆ, ಈವ್ನಿಂಗ್ ಟೈಮಲ್ಲಿ ನನಗೆ ಅಷ್ಟೊಂದು ಹಸಿವಿಲ್ಲ ಅಂತಂದರೆ ನಾನು ಏನೂ ತೊಗೊಳ್ಳಲ್ಲ, ನೈಟು ಬಿಟ್ಬಿಡ್ತೀನಿ. ಇನ್ನು ನನಗೆ ಹಸಿವಾಗ್ತಾಯಿದೆ ಅಂತ ಅಂದಾಗೂ ಕೂಡ ನಾನು ಹಾಗೆ ಇರೋದಿಲ್ಲ, ಏನಾದರೂ ತಿನ್ಕೋತೀನಿ ಆ ಥರ. ಅಂದರೆ ಕಂಪಲ್ಸರಿ 2 ಮೀಲ್ಸ್ 3 ಮೀಲ್ಸ್ ಅಂತ ಏನೂ ಮಾಡ್ತಾಯಿಲ್ಲ, ನನಗೆ ಹೇಗೆ ಅನಿಸುತ್ತೆ ಹಾಗೆ ಆದಷ್ಟು 6 ಗಂಟೆ ಒಳಗಡೆನೇ ತಿನ್ನೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಇನ್ನು ಆವಾಗ ಚೆನ್ನಾಗಿ ಫ್ಯಾಟ್ ಲಾಸ್ ಕೂಡ ಆಗಿತ್ತು. 5 ಡೇಸ್ ಏನು ನಾನು intermittent fasting ಮಾಡಿದ್ನಲ್ಲ, ತುಂಬ ಚೆನ್ನಾಗಿ ಫ್ಯಾಟ್ ಲಾಸ್ ಆಗಿತ್ತು. ಅದು ಒಂದು ಬೆಸ್ಟ್ ಅಂತ ಹೇಳ್ಬೋದು. ಯಾರಾದರೂ ಬೇಗ ಒಂದೇ ವಾರದಲ್ಲಿ 5 kg ಆ ಥರ ಕಡಿಮೆ ಮಾಡ್ಕೊಳ್ಳೋದು ಆ ಥರ ಇದ್ದರೆ ಬ್ಯಾಲೆನ್ಸ್ಡ್ ಮೀಲ್ ಮತ್ತು ಹೈ ಪ್ರೋಟೀನ್ ಮೀಲ್ ತೊಗೊಂಡು ನೀವು ಆರಾಮವಾಗಿ ಏನಿಲ್ಲ ಅಂದರೆ 3ರಿಂದ 4 kg ಒಂದು ವಾರಕ್ಕೆ ವೆಯ್ಟ್ ಲಾಸ್ ಮಾಡ್ಕೋಬೋದು. ಅಂದರೆ ನನಗೆ 5 ಡೇಸಲ್ಲಿ ಒಂದು 2.5 kg ಅಷ್ಟು ಕಡಿಮೆ ಆಗಿತ್ತು. ಹಾಗಾಗಿ ಏನಾದರೂ ಬೇಗ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅನ್ನೋರು ಆ ಥರ ನೀವು 2 ಮೀಲ್ಸ್, ಅದು ಕೂಡ ನಾನು ಮಧ್ಯಾಹ್ನ ಒಂದೇ ಚಪಾತಿ ತಗೊಳ್ತಾಯಿದ್ದೆ, 2 ಚಪಾತಿನೂ ತೊಗೊಳ್ತಾ ಇರಲಿಲ್ಲ, ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾಯಿದ್ದೆ. ಇವಾಗ ಈ ಒಂದು ಫಸ್ಟ್ ವೀಕು ನಾನು ಹೇಳಿದ್ನಲ್ಲ, 2 ಮೀಲ್ಸು ಅಲ್ಲ 3 ಮೀಲ್ಸು ಅಲ್ಲ, ನನಗೆ ಹೇಗೆ ಅನಿಸುತ್ತೋ ಹಾಗೆ. ನಂಗೆ ಹಸಿವಿದ್ರೆ ನಾನು ಈವ್ನಿಂಗ್ ಊಟ ಮಾಡಿರ್ತೀನಿ, ಏನಾದರೂ ತಿನ್ಕೊಂಡಿರ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಆ ಥರ ಫಸ್ಟ್ ವೀಕು ಈಗ ಮಾಡ್ತಾಯಿದ್ದೀನಿ. ಇನ್ನು ನೆಕ್ಸ್ಟ್ 2 ಮೀಲ್ಸ್ ಮಾಡುವಂಥ ಪ್ಲ್ಯಾನ್ ಇದೆ, ಖಂಡಿತ ಮಾಡ್ತೀನಿ. ಅದು ಮಾಡುವಾಗ ಏನಾದರೂ ತುಂಬ ಹಸಿವಾಯಿತು ಅಂತಂದಾಗ ಹಸಿವನ್ನು ತುಂಬ ತಾಳ್ಕೊಂಡು ಇರೋಕ್ಕಾಗಲ್ಲ, ಅದರಿಂದ ಹೆಡ್ಡೇಕೆಲ್ಲ ಬರೋಕ್ಕಾಗ ಶುರುವಾಗುತ್ತೆ. ಹಾಗಾಗಿ ಇವಾಗ ಫಸ್ಟ್ ವೀಕ್ ಬಾಡಿನ ಅಡ್ಜಸ್ಟ್ ಮಾಡ್ತಾಯಿದ್ದೀನಿ. ಇವಾಗ ಅಷ್ಟೇನು ನನಗೆ ಫ್ಯಾಟ್ ಲಾಸ್ ಡಿಫ್ರೆನ್ಸ್ ಅನಿಸಿಲ್ಲ ನಿಜವಾಗ್ಲೂ ಹೇಳಬೇಕು ಅಂತಂದರೆ. ಬಟ್ ಏನು ಆವಾಗ 5 ಡೇಸ್ ತುಂಬ ಸ್ಟ್ರಿಕ್ಟಾಗಿ ಏನು ಮಾಡಿದ್ನಲ್ಲ, ಆವಾಗ ತುಂಬ ಚೆನ್ನಾಗಿ ಫ್ಯಾಟ್ ಲಾಸ್ ಆಗಿತ್ತು. ಜಸ್ಟ್ 5 ಡೇಸಲ್ಲಿ ನನಗೆ ಗೊತ್ತಾಗ್ತಾಯಿತ್ತು. ಇನ್ನು ಇವತ್ತು ನನ್ನ ವೇಟ್ ತೋರಿಸ್ತಾ ಇದ್ದೀನಿ. ನಿನ್ನೆ ನನ್ನ ವೇಟ್ ತೋರ್ಸೋಕ್ಕಾಗಿರಲಿಲ್ಲ. ಸೊ ಪ್ರೆಸೆಂಟ್ ವೇಟ್ ಬಂದುಬಿಟ್ಟು 77.25 ಇದೆ. ನೋಡೋಣ ಒಂದು ವಾರದಲ್ಲಿ ಎಷ್ಟು ವೇಟ್ ಕಡಿಮೆ ಆಗುತ್ತೆ ಅಂತ ಹೇಳಿ. ಇನ್ನು ಮಧ್ಯಾಹ್ನದ ಊಟಕ್ಕೆ 2 ಮಲ್ಟಿಗ್ರೇನ್ ಚಪಾತಿ, ತೊಂಡೆಕಾಯಿ ಪಲ್ಯ ಮತ್ತು ಸ್ವಲ್ಪ ಮೊಸರು ಇಷ್ಟೇ ತೊಗೊಂಡಿನಿ. ಸಲಾಡ್ ಏನೂ ತೊಗೊಂಡಿಲ್ಲ. ಮಧ್ಯಾಹ್ನದ ಊಟ ಇಷ್ಟ ಆಗಿತ್ತು. ಇದಾದಮೇಲೆ ಸ್ವಲ್ಪ ಊಟ ಹೆವಿ ಅನಿಸಿದ ಕೂಡಲೇ ನಾನು ಸ್ವಲ್ಪ ಈವ್ನಿಂಗ್ ನನಗೆ ಊಟ ಜಾಸ್ತಿ ಅನಿಸಿದೆ ಅಂತಂದಾಗ ಸ್ವಲ್ಪ ಡೈಜೆಷನ್ಗೋಸ್ಕರ ನಾನು ಏನಾದರೂ ಗ್ರೀನ್ ಟೀ, ಲೆಮನ್ ಟೀ ಆ ಥರ ತಗೊಳ್ತಾ ಇರ್ತೀನಿ. ಇನ್ನು ಊಟ ಆದಮೇಲೆ ಒಂದು ಗ್ಲಾಸ್ ಮಜ್ಜಿಗೆ ಕಂಪಲ್ಸರಿ ತಗೊಳ್ತೀನಿ.
ಅದು ಕೂಡ ಸಬ್ಜಾ ಸೀಡ್ಸ್ ಆ ಥರ ಎಲ್ಲ ಹಾಕ್ಕೊಂಡು ಸ್ವಲ್ಪ ಬಾಡಿ ಹೀಟ್ ಆಗದೇ ಇರಲಿ ಅನ್ನೋ ಕಾರಣಕ್ಕೆ. ಇನ್ನು ಊಟ ಆದಮೇಲೆ 5 ಗಂಟೆಗೆ ನಾನು ಲೆಮನ್ ಟೀ ತಗೊಂಡೆ. ಇವತ್ತಿನ ರೂಟೀನ್ ಇಷ್ಟೇ ಆಗಿತ್ತು. ನೈಟ್ ಡಿನ್ನರ್ ನಾನು ಏನೂ ತೊಗೊಂಡಿಲ್ಲ, ಯಾಕಂದರೆ ಮಧ್ಯಾಹ್ನ ಊಟ ಸ್ವಲ್ಪ ಹೆವಿನೇ ಅನ್ನಿಸ್ತು ನನಗೆ, ಹಾಗಾಗಿ ಏನೂ ತೊಗೊಂಡಿಲ್ಲ. ನಿಮಗೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಮೀಲ್ಸ್ನ ಪ್ಲ್ಯಾನ್ ಮಾಡಿ. ಇದಾಗಿತ್ತು ಇವತ್ತಿನ ವೀಡಿಯೋ. Thanks for watching.